Surprise.
I didn't even guess. I love you, Sanu.
ಎದೆ ಉಪ್ಸಿ ಅವ್ರು ನನ್ನ ಮಗಳು ಅಂತ ಹೆಮ್ಮೆ ಇವತ್ತು ನಮಗೆ ಕಾಣಿಸ್ತೆ ಸರ್.
ಎದೆ ಉಬ್ಬಂದಿದ್ದೇನಕ್ಕೆ ನಾನು ಅವಳು ತಂದೆ ಅಂತ.
ಕಣ್ಣಿನ ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ ಜಾರಿ ಮಲಗೆ ಮಲಗೆ ನನ್ನ ಮುದ್ದು.
Surprise.
I didn't even guess. I love you, Sanu.
ಎದೆ ಉಪ್ಸಿ ಅವ್ರು ನನ್ನ ಮಗಳು ಅಂತ ಹೆಮ್ಮೆ ಇವತ್ತು ನಮಗೆ ಕಾಣಿಸ್ತೆ ಸರ್.
ಎದೆ ಉಬ್ಬಂದಿದ್ದೇನಕ್ಕೆ ನಾನು ಅವಳು ತಂದೆ ಅಂತ.
ಕಣ್ಣಿನ ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ ಜಾರಿ ಮಲ
Surprise.
I didn't even guess. I love you, Sanu.
ಎದೆ ಉಪ್ಸಿ ಅವ್ರು ನನ್ನ ಮಗಳು ಅಂತ ಹೆಮ್ಮೆ ಇವತ್ತು ನಮಗೆ ಕಾಣಿಸ್ತೆ ಸರ್.
ಎದೆ ಉಬ್ಬಂದಿದ್ದೇನಕ್ಕೆ ನಾನು ಅವಳು ತಂದೆ ಅಂತ.
ಕಣ್ಣಿನ ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ ಜಾರಿ ಮಲಗೆ ಮಲಗೆ ನನ್ನ.